ಸಿಎಂ ಬದಲಾವಣೆ ವಿಚಾರ ಅಪ್ರಸ್ತುತ, ಮಾರ್ಕ್ಸ್ ಕೊಡುವವರೇ ಸುಮ್ಮನೆ ಇದ್ದಾರೆ. ನಾವು ನೀವು ಚರ್ಚೆ ಮಾಡಿದ್ರೆ ಅದು ಮೌಲ್ಯಯುತವಲ್ಲ, ಎಲ್ಲವೂ ಅಪ್ರಸ್ತುತ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಸಿಎಂ ಬದಲಾವಣೆ ಮಾಡುವ ಅಧಿಕಾರ ಇರುವ ಹೈಕಮಾಂಡ್ ನಾಯಕರು ಈ ಬಗ್ಗೆ ಮಾತನಾಡ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ, ಸುರ್ಜೇವಾಲಾ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಈ ಬಗ್ಗೆ ಅವರೇ ಮಾತನಾಡ್ತಾ ಇಲ್ಲ. ಈ ಬಗ್ಗೆ ನಾವು ನೀವು ಮಾತನಾಡುವುದು ಅಪ್ರಸ್ತುತ ಎಂದಿದ್ದಾರೆ. ಸುರ್ಜೇವಾಲಾ ಸಭೆಯ ಕುರಿತು ಮಾತನಾಡಿದ ಅವರು, ಸಭೆಯಲ್ಲಿ ಸರ್ಕಾರದ ಯೋಜನೆ ರಾಜ್ಯದ ಜನರಿಗೆ ತಲುಪಿಸುವ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಭರವಸೆ ಈಡೇರಿಸುವ ಜೊತೆಗೆ ಜನರಿಗೆ ಸರ್ಕಾರದ ಯೋಜನೆ ಲಾಭ ತಲುಪಿಸುವ ಕಾರ್ಯವನ್ನ ಮಾಡಿ ಅಂತ ಹೇಳಿದ್ದಾರೆ. ಸಿಎಂ ಬದಲಾವಣೆ, ಪವರ್ ಶೇರಿಂಗ್ ವಿಚಾರ ಅಪ್ರಸ್ತುತ ಎಂದಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಬದಲಾವಣೆ ವಿಚಾರದ ಕುರಿತು ಮಾಧ್ಯಮದ ಪ್ರಶ್ನೆಗೆ ಪ್ರತಿಕ್ರಿಯೆ ಕೊಟ್ಟಿರುವ ಅವರು, ಈ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ. ಯಾವುದೇ ಕುರ್ಚಿ ಯಾರಿಗೂ ಶಾಶ್ವತವಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಈ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ ಎಂದಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಭೇಟಿಯ ಕುರಿತು ಮಾತನಾಡಿದ್ರು, ಸಮಯ ಸಂದರ್ಭದಲ್ಲಿ ಭೇಟಿಯಾಗಲು ಅವಕಾಶ ಸಿಗುತ್ತೆ, ಆದರೆ ಪ್ರತಿಯೊಬ್ಬರಿಗೂ ಕೆಲವೊಂದು ಸಂದರ್ಭ ಸನ್ನಿವೇಶ ಇರಬೇಕಲ್ಲ. ಬಿಹಾರ ಪ್ರವಾಸದಲ್ಲಿ ಇರುವ ಕಾರಣದಿಂದ ಭೇಟಿಯಾಗಲು ಆಗಿಲ್ಲ, ಆ ಕಾರಣದಿಂದ ರಾಜ್ಯ ನಾಯಕರು ವೀಕ್ ಇದ್ದಾರೆ ಎಂದು ಹೇಳಲು ಆಗುವುದಿಲ್ಲ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಬಿಹಾರದ ಚುನಾವಣೆ ಬಗ್ಗೆ, ಸೀಟ್ ಶೇರಿಂಗ್ ಬಗ್ಗೆ ಮತ್ತು ಬೇರೆ ವಿಚಾರಗಳ ಬಗ್ಗೆ ಚರ್ಚೆನಲ್ಲಿದ್ದರು. ಈಗ ಹೋದಾಗೆಲ್ಲನೂ ಇದು ಸಿಗಬೇಕು ಅಂತಲೇ ಏನಿಲ್ಲ ಅಲ್ಲ. ಈ ಖರ್ಗೆ ಸಾಹೇಬ್ರಿಗೆ ಭೇಟಿಯಾಗಿದ್ದಾರೆ AICC ಅಧ್ಯಕ್ಷರವರೇ. ಈಗ ನಿನ್ನೆ ಬಹುಶಃ ಅವರಿಗೆ ಅವರ ಇಬ್ಬರದ್ದು ಟೈಮ್ ಸಿಗದೇ ಇರ್ಬೋದು. ಅವರು ಕೂಡ ರಾಷ್ಟ್ರದ ನಾಯಕರಲ್ವ.
ಡಿ.ಕೆ. ಶಿವಕುಮಾರ್ ಇನ್ನು ವೇದಿಕೆಯಲ್ಲಿ ಹೇಳ್ತಾರೆ, ಕುರ್ಚಿ ಬಗ್ಗೆ ಸಾಕಷ್ಟು ಅಸಮಾಧಾನ, ಇಂಡೈರೆಕ್ಟ್ ಆಗಿ ತಮ್ಮ ಸಿಎಂ ಸ್ಥಾನದ ಬಗ್ಗೆ ಕಣ್ಣಿಟ್ಟು ಮಾತಾಡ್ತಾರೆ.
ಇಲ್ಲ, ಡೈರೆಕ್ಟಾಗಿ ಏನಾದರೂ ಇದ್ದರೆ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು. ಅವ್ರು ಹೇಳಿದ್ದಕ್ಕೆ ನಾನೇನೋ ಊಹಿಸಿರ್ಬೋದು, ನೀವೇನೋ ಕಲ್ಪಿಸಿರ್ಬೋದು, ಅದಕ್ಕೆ ನಾವು ಹೆಂಗೆ ರಿಯಾಕ್ಷನ್ ಕೊಡೋಕ್ಕಾಗತ್ತೆ? ಇಂಡೈರೆಕ್ಟಾಗಿ ಹಿಂಗೆ ಹೇಳಿದ್ರು ಅಂತಲ್ಲ, ಡೈರೆಕ್ಟಾಗಿ ಏನು ಹೇಳ್ತಾರೆ ಅದಕ್ಕೆ ಪ್ರಯತ್ನ ಮಾಡ್ಬೋದು ನಾವು. Okay, thank you.